ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತೇನು ಹೇಳೋಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಫಸ್ಟು ಟ್ರೈಮಿಸ್ಟ್ರ್ ಅಂದರೆ ಈ ಮೊದಲನೇ 3 ತಿಂಗಳು ಪ್ರೆಗ್ನೆನ್ಸಿ ವುಮೆನ್ಸ್ ಅಂದರೆ ಗರ್ಭಿಣಿ ಮಹಿಳೆಯರು ನಾನು ಹೇಳುವಂಥ ಫುಡ್ನ ಯಾವ ಹಣ್ಣುಗಳನ್ನ ತಿನ್ನಬಾರ್ದು. ಯಾಕಂದರೆ ತುಂಬ ಸೂಕ್ಷ್ಮ ಇರುತ್ತೆ ಆ ಮಂತಲ್ಲಿ ಪ್ರೆಗ್ನೆನ್ಸಿ ಅನ್ನೋದು. ಕೇರ್ಫುಲ್ಲಾಗಿ ಇರಬೇಕು ಆ 3 ತಿಂಗಳು. ಆಮೇಲೆ ಸ್ವಲ್ಪ ನಡೆಯುತ್ತೆ, ಸ್ವಲ್ಪ ಸ್ವಲ್ಪ ತಿಂದರೆ. ಅದೇನೆಂದರೆ ಪೈನಾಪಲ್ಲು ತಿನ್ನಲೇಬಾರ್ದು, ಅದು ತುಂಬ ಹೀಟ್ ಇರುತ್ತೆ ಆ ಟೈಮಲ್ಲಿ. ಹೇಳ್ತೀನಲ್ಲ, ಗರ್ಭ ತುಂಬ ಸೂಕ್ಷ್ಮ ಇರುತ್ತೆ. ಪೈನಾಪಲ್ಲು, ಈ ಗ್ರೇಪ್ಸು, ದ್ರಾಕ್ಷಿ ಹಣ್ಣು, ಪಪ್ಪಾಯ ಹಣ್ಣು, ಇವನ್ನ ಫುಲ್ ಅವಾಯ್ಡ್ ಮಾಡ್ಬೇಕು. ಸ್ವಲ್ಪ ಕೂಡ ತಿನ್ನಬಾರ್ದು. 3 ತಿಂಗಳು ಕಂಪ್ಲೀಟ್ ಆದಮೇಲೆ ಪೈನಾಪಲ್ ಎಲ್ಲ ತಿನ್ಬೋದು. ಆದ್ದರಿಂದ ಇದನ್ನು ಅವಾಯ್ಡ್ ಮಾಡೋದು ತುಂಬ ಬೆಟರು. ಹಾಗಾಗಿ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಇದೇ ತುಂಬ ಕ್ರಿಟಿಕಲ್ ಸಿಚುವೇಶನ್ ಇರುತ್ತೆ. ಈ 3 ತಿಂಗಳನ್ನ ತುಂಬ ಕೇರ್ ಮಾಡಿ ಕೇರ್ ತೊಗೊಂಬಿಟ್ರೆ ನಮ್ಮದು ಪ್ರೆಗ್ನೆನ್ಸಿದು ಆಮೇಲೆಲ್ಲ ಅಷ್ಟೊಂದು ರಿಸ್ಕ್ ಇರೋದಿಲ್ಲ. ಮಿಸ್ಕ್ಯಾರಿ ಆಗೋ ಚಾನ್ಸಸ್ ಇದೇ ಮಂತಲ್ಲೇ ಇರುತ್ತೆ. ಹಾಗಾಗಿ ಇವನ್ನೆಲ್ಲ ತಿನ್ನಬಾರ್ದು. ಮತ್ತು ಮೊಳಕೆ ಕಾಳು, ಹಸಿವು ಮೊಳಕೆ ಬರ್ಸಿರ್ತಾವಲ್ಲ, ಆ ಫುಡ್ ತಿನ್ನಬಾರ್ದು. ಮತ್ತು ದ್ರಾಕ್ಷಿ ಹಣ್ಣು ತುಂಬ ಕೆಮಿಕಲ್ಸ್ ಸ್ಪ್ರೇ ಮಾಡಿರ್ತಾರೆ, ಅದನ್ನು ತಿನ್ನಬಾರ್ದು. ಮತ್ತು ಮೀಟು, ಮಾಂಸ, ಕೆಂಪು ಮಾಂಸ ಇರುತ್ತಲ್ಲ, ಆ ಥರದ್ದೆಲ್ಲ ಏನೂ ತಿನ್ನಬಾರ್ದು ಆ ಟೈಮಲ್ಲಿ. ತುಂಬ ಹೀಟ್ ನೇಚರ್ ಅದರದ್ದು, ನಮ್ಮ ಬಾಡಿಗೆ ತುಂಬ ಹೀಟ್ ಆಗುತ್ತೆ. ಸಮುದ್ರದ ಆಹಾರ ಅಂತ ಹೇಳ್ತೀವಲ್ಲ, ಸಮುದ್ರದ ಆಹಾರ ಆಗಲಿ ಮಾಂಸ ಆಗಲಿ ಈ ಟೈಮಲ್ಲಿ ತಿಂದರೆ, ಯಾಕಂದರೆ ಫಿಶಲ್ಲೆಲ್ಲ ಮೆರ್ಕುರಿ ಅಂಶ ತುಂಬ ಇರುತ್ತೆ ಅದರಲ್ಲಿ, ಸೀ ಫುಡ್ಡಲ್ಲಿ. ಹಾಗಾಗಿ ಅದನ್ನು ಅವಾಯ್ಡ್ ಮಾಡೋದು ತುಂಬ ಬೆಟರು. ತುಂಬ ಮಿಸ್ಕ್ಯಾರಿ ಆಗೋ ಚಾನ್ಸಸ್ಸು ಹೇಳ್ತೀನಲ್ಲ, ಫಸ್ಟ್ 3 ಮಂತ್ಸಲ್ಲಿ ತುಂಬ ಇರುತ್ತೆ. ನಾನು ಅನುಭವಿಸಿದ್ದೀನಿ ಆ ಥರ. ಹಾಗಾಗಿ ನಿಮಗೆ ಹೇಳ್ತಾ ಇರೋದು. ಮತ್ತು ತುಂಬ ರೆಸ್ಟ್ ಮಾಡಬೇಕು ಈ ಟೈಮಲ್ಲಿ. ಬೆಡ್ ರೆಸ್ಟ್ ಆ ಥರ ಆಗಿಲ್ಲ ಅಂದ್ರೂ ಜಾಸ್ತಿ ಕೂತ್ಕೋಬಾರ್ದು, ಜಾಸ್ತಿ ನಿಂತ್ಕೋಬಾರ್ದು, ಮಲ್ಕೊಂಡಿರೋದೇ ಬೆಟರು. ಮತ್ತು ಡೈರಿ ಪ್ರಾಡಕ್ಟ್ ಇರ್ತಾವಲ್ಲ, ಅದು ಕೂಡ ಅಲರ್ಜಿ ಆಗುತ್ತೆ. ಹಾಗಾಗಿ ಡೈರಿ ಪ್ರಾಡಕ್ಟ್ ಕೂಡ ತಿನ್ನಬಾರ್ದು, ಅಲರ್ಜಿ ಆಗುತ್ತೆ. ಮತ್ತು ಜರ್ನಿ ಎಲ್ಲ ಮಾಡಲೇಬಾರ್ದು. ನನ್ನ ಫ್ರೆಂಡ್ ಒಬ್ಬಳು ಬೈಕ್ ಮೇಲೆ ಹೋಗಿ ಪಾಪ ಅವಳಿಗೆ ಮಿಸ್ಕ್ಯಾರಿ ಆಗ್ಬಿಡ್ತು.